ಅಸಹ್ಯವಾದ ಕಾರ್ಯಗಳ ತಾಯಿ. ಪ್ರಕಟಣೆ 17:3-5 ವಾಕ್ಯ. ಆಗ ಅವನು ದೇವರಾತ್ಮವಶನಾದ ನನ್ನನ್ನು ಎತ್ತಿಕೊಂಡು ಅಡವಿಗೆ ಹೋದನು. ಅಲ್ಲಿ ನಾನು ರಕ್ತವರ್ಣದ ಮೃಗದ ಮೇಲೆ ಕೂತಿದ್ದ ಒಬ್ಬ ಸ್ತ್ರೀಯನ್ನು ಕಂಡೆನು. ಆ ಮೃಗದ ಮೈಮೇಲೆಲ್ಲ ದೇವದೂಷಣೆಯ ಹೆಸರುಗಳು ತುಂಬಿದ್ದವು. ಅದಕ್ಕೆ 7 ತಲೆಗಳು 10 ಕೊಂಬುಗಳು ಇದ್ದವು. ಆ ಸ್ತ್ರೀಯು ಧೂಮ್ರವರ್ಣದ ವಸ್ತ್ರಗಳನ್ನು ರಕ್ತಾಂಬರವನ್ನು ಧರಿಸಿಕೊಂಡು ಚಿನ್ನ, ರತ್ನ, ಮುತ್ತು ಇವುಗಳಿಂದ ಅಲಂಕರಿಸಿಕೊಂಡಿದ್ದಳು. ಅವಳ ಕೈಯಲ್ಲಿ ಒಂದು ಚಿನ್ನದ ಬಟ್ಟಲು ಇತ್ತು. ಅದು ಅಸಹ್ಯವಾದವುಗಳಿಂದ, ಅಂದರೆ ಅವಳ ಜಾರತ್ವ ಸಂಬಂಧವಾದ ಅಶುದ್ಧ ವಸ್ತುಗಳಿಂದ ತುಂಬಿತ್ತು. ಅವಳ ಹಣೆಯ ಮೇಲೆ ಬಾಬೆಲೆಂಬ ಮಹಾನಗರಿ, ಭೂಮಿಯಲ್ಲಿನ ಜಾರಸ್ತ್ರೀಯರಿಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ ಎಂದು ಗೂಢಾರ್ಥವುಳ್ಳ ಹೆಸರು ಬರೆದಿತ್ತು. ನಮ್ಮ ಆರಂಭಿಕ ವಾಕ್ಯವು ಸ್ತ್ರೀಯ ಹಣೆಯ ಮೇಲೆ ಬರೆಯಲಾದ ಹೆಸರನ್ನು ವಿವರಿಸುತ್ತದೆ. ಬಾಬೆಲ್ ಎಂಬ ಮಹಾನಗರಿ, ಭೂಮಿಯಲ್ಲಿರುವ ಜಾರ ಸ್ತ್ರೀಯರಿಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ. ಈ ವಾಕ್ಯವು ಪ್ರಕಟಣೆ ಪುಸ್ತಕದಲ್ಲಿನ ಒಂದು ದೊಡ್ಡ ಭಾಗದ ಭಾಗವಾಗಿದೆ. ಇದು ಸಾಮಾನ್ಯವಾಗಿ ಬಾಬೆಲಿನ ಜಾರಸ್ತ್ರೀ ಎಂದು ಕರೆಯಲ್ಪಡುವ ಸಾಂಕೇತಿಕ ಸ್ತ್ರೀಯನ್ನು ಚಿತ್ರಿಸುತ್ತದೆ. ಅವರು ಭ್ರಷ್ಟ ಮತ್ತು ವಿಗ್ರಹಾರಾಧನಾ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತಾರೆ. ಇಲ್ಲಿ ಪ್ರಮುಖ ಅಂಶಗಳ ವಿವರಣೆ ಇದೆ. ಗೂಢಾರ್ಥ. ಈ ಹೆಸರನ್ನು ಅಕ್ಷರಶಃ ತೆಗೆದುಕೊಳ್ಳಬಾರದು, ಬದಲಿಗೆ ಆಳವಾದ ವಾಸ್ತವದ ಸಾಂಕೇತಿಕ ಪ್ರಾತಿನಿಧ್ಯವಾಗಿ ತೆಗೆದುಕೊಳ್ಳಬೇಕು ಎಂದು ಇದು ಸೂಚಿಸುತ್ತದೆ. ಬಾಬೆಲ್ ಎಂಬ ಮಹಾನಗರಿ ಬಾಬೆಲಿನ ವಿಗ್ರಹಾರಾಧನೆ ಮತ್ತು ದೇವಜನರ ವಿರುದ್ಧ ಹೆಸರುವಾಸಿಯಾದ ಐತಿಹಾಸಿಕ ನಗರವಾಗಿದೆ. ಪ್ರಕಟಣೆಯಲ್ಲಿ ಇದು ದೇವರು ಮತ್ತು ಆತನನ್ನು ಹಿಂಬಾಲಿಸುವವರನ್ನು ವಿರೋಧಿಸುವ ಪ್ರಬಲ ಭ್ರಷ್ಟ ವ್ಯವಸ್ಥೆಯನ್ನು ಸಂಕೇತಿಸುತ್ತದೆ. ಜಾರಸ್ತ್ರೀಯ ತಾಯಿ. ಈ ಶೀರ್ಷಿಕೆಯು ಸ್ತ್ರೀ, ಆತ್ಮಿಕ ವಿಶ್ವಾಸದ್ರೋಹ ಮತ್ತು ವಿಗ್ರಹಾರಾಧನೆಯ ಮೂಲ ಎಂದು ಸೂಚಿಸುತ್ತದೆ. ಭೂಮಿಯ ಅಸಹ್ಯವಾದ ಕಾರ್ಯಗಳು. ಇದು ದೇವರ ಪರಿಶುದ್ಧತೆಗೆ ವಿರುದ್ಧವಾದ ಅಸಹ್ಯಕರ ಆಚರಣೆಗಳು ಮತ್ತು ಪಾಪಗಳನ್ನು ಸೂಚಿಸುತ್ತದೆ. ಮೂಲಭೂತವಾಗಿ ಪ್ರಕಟಣೆ 17:5 ವಿಗ್ರಹಾರಾಧನೆ, ಆತ್ಮಿಕ ವ್ಯಭಿಚಾರ ಮತ್ತು ದೇವರಿಗೆ ವಿರೋಧದಿಂದ ನಿರೂಪಿಸಲ್ಪಟ್ಟ ಪ್ರಬಲ ಭ್ರಷ್ಟ ಧಾರ್ಮಿಕ ಅಥವಾ ರಾಜಕೀಯ ವ್ಯವಸ್ಥೆಯ ಚಿತ್ರವನ್ನು ಚಿತ್ರಿಸುತ್ತದೆ. ಅವಳ ಹಣೆಯ ಮೇಲೆ ಒಂದು ನಿಗೂಢ ಹೆಸರನ್ನು ಬರೆಯಲಾಗಿದೆ. ಪ್ರಾಚೀನ ಕಾಲದಲ್ಲಿ ಹಣೆಯ ಮೇಲಿನ ಶಾಸನಗಳನ್ನು ಹೆಚ್ಚಾಗಿ ಮಾಲೀಕತ್ವ ಅಥವಾ ಗುರುತನ್ನು ಸೂಚಿಸಲು ಬಳಸಲಾಗುತ್ತಿತ್ತು. ಇದನ್ನು ವಿಮೋಚನಾ ಕಾಂಡ 28:36-38 ಮಹಾಯಾಜಕನೊಂದಿಗೆ ನೋಡಲಾಗಿದೆ. ಹಣೆಯು ಮನಸ್ಸು ಮತ್ತು ಇಚ್ಛೆಯನ್ನು ಪ್ರತಿನಿಧಿಸುತ್ತದೆ. ಇದು ಉದ್ದೇಶಪೂರ್ವಕ ಮತ್ತು ಸಾರ್ವಜನಿಕ ನಿಷ್ಠೆಯ ಘೋಷಣೆಯನ್ನು ಸೂಚಿಸುತ್ತದೆ. ನಿಗೂಢ ಎಂಬ ಪದವು ಗುಪ್ತ ಅಥವಾ ಆಳವಾದ ಅರ್ಥವನ್ನು ಸೂಚಿಸುತ್ತದೆ. ಈ ವ್ಯಕ್ತಿಯ ಗುರುತು ಮತ್ತು ಸ್ವರೂಪದ ಬಗ್ಗೆ ಆತ್ಮಿಕ ಒಳನೋಟವನ್ನು ಪಡೆಯಲು ಓದುಗರನ್ನು ಆಹ್ವಾನಿಸುತ್ತದೆ. ಬಾಬೆಲ್ ಎಂಬ ಮಹಾನಗರಿ. ಬಾಬೆಲ್ ದೇವರ ವಿರುದ್ಧದ ದಂಗೆಯ ಸಂಕೇತವಾಗಿದೆ. ಇದು ಆದಿಕಾಂಡ 11ರಲ್ಲಿ ಬಾಬೆಲ್ ಗೋಪುರದಿಂದ ಹುಟ್ಟಿಕೊಂಡಿತು. ಐತಿಹಾಸಿಕವಾಗಿ ಇಸ್ರಾಯೇಲ್ಯರು ಬಾಬೆಲ್ನ ಸೆರೆಮನೆಯಲ್ಲಿ ಕಂಡುಬರುವಂತೆ ಅದರ ವಿಗ್ರಹಾರಾಧನೆ ಮತ್ತು ದೇವಜನರ ವಿರುದ್ಧದ ವಿರೋಧಕ್ಕೆ ಹೆಸರುವಾಸಿಯಾದ ಪ್ರಬಲ ಸಾಮ್ರಾಜ್ಯವಾಗಿತ್ತು. ಪ್ರಕಟಣೆ ಪುಸ್ತಕದಲ್ಲಿ ಬಾಬೆಲಿನ ಲೌಕಿಕ ಶಕ್ತಿ ಮತ್ತು ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತದೆ. ಇದನ್ನು ಹೆಚ್ಚಾಗಿ ರೋಮ್ ಅಥವಾ ಇತಿಹಾಸದುದ್ದಕ್ಕೂ ಯಾವುದೇ ಕ್ರೈಸ್ತ ವಿರೋಧಿ ಅಸ್ತಿತ್ವದ ರೂಪಕವಾಗಿ ಅರ್ಥೈಸಲಾಗುತ್ತದೆ. ಮಹಾನಗರಿ ಎಂಬ ಪದವು ಅದರ ಗಮನಾರ್ಹ ಪ್ರಭಾವ ಮತ್ತು ವ್ಯಾಪ್ತಿಯನ್ನು ಒತ್ತಿ ಹೇಳುತ್ತದೆ. ಜಾರಸ್ತ್ರೀಯ ತಾಯಿ. ದೇವರಿಗೆ ವಿಶ್ವಾಸದ್ರೋಹವನ್ನು ವಿವರಿಸಲು ಸತ್ಯವೇದದಾದ್ಯಂತ ವ್ಯಭಿಚಾರದ ಚಿತ್ರಣವನ್ನು ಬಳಸಲಾಗುತ್ತದೆ. ವಿಶೇಷವಾಗಿ ಹೋಶಾಯ ಮತ್ತು ಯೆಹೆಜ್ಕೇಲನಂತಹ ಪ್ರವಾದಿಯ ಪುಸ್ತಕಗಳಲ್ಲಿ ಈ ನುಡಿ ಬಾಬೆಲಿನ ಆತ್ಮಿಕ ವ್ಯಭಿಚಾರದ ಮೂಲವಾಗಿದೆ ಎಂದು ಸೂಚಿಸುತ್ತದೆ. ಇದು ಇತರರನ್ನು ನಿಜವಾದ ಆರಾಧನೆಯಿಂದ ದೂರವಿಡುತ್ತದೆ. ಇದು ರಾಷ್ಟ್ರಗಳು ಮತ್ತು ಜನರ ಮೇಲೆ ವ್ಯಾಪಕವಾದ ಮತ್ತು ಭ್ರಷ್ಟಗೊಳಿಸುವ ಪ್ರಭಾವವನ್ನು ಸೂಚಿಸುತ್ತದೆ. ಅವರನ್ನು ವಿಗ್ರಹಾರಾಧನೆ ಮತ್ತು ಅನೈತಿಕತೆಗೆ ಸೆಳೆಯುತ್ತದೆ. ಮತ್ತು ಭೂಮಿಯ ಅಸಹ್ಯವಾದ ಕಾರ್ಯಗಳು. ಅಸಹ್ಯಗಳು ದೇವರಿಗೆ ಅಸಹ್ಯಕರವಾದ ಅಭ್ಯಾಸಗಳನ್ನು ಸೂಚಿಸುತ್ತದೆ. ಇವು ಹೆಚ್ಚಾಗಿ ವಿಗ್ರಹಾರಾಧನೆ ಮತ್ತು ನೈತಿಕ ಭ್ರಷ್ಟಾಚಾರದೊಂದಿಗೆ ಸಂಬಂಧಿಸಿವೆ. ಈ ನುಡಿ ಬಾಬೆಲಿನ ಆತ್ಮಿಕ ವಿಶ್ವಾಸದ್ರೋಹದ ಮೂಲ ಮಾತ್ರವಲ್ಲದೆ ವ್ಯಾಪಕವಾದ ನೈತಿಕ ಕೊಳೆಯುವಿಕೆಯ ಮೂಲವಾಗಿದೆ ಎಂದು ಸೂಚಿಸುತ್ತದೆ. ಇದು ಪ್ರವಾದಿಯ ಸಾಹಿತ್ಯ ಮತ್ತು ಪ್ರಕಟಣೆಯ ಅಂತಿಮ ದರ್ಶನಗಳಲ್ಲಿ ಕಂಡುಬರುವಂತೆ ಪಾಪದ ವಿರುದ್ಧ ದೇವರ ತೀರ್ಪು ಮತ್ತು ಆತನ ನೀತಿಯ ಅಂತಿಮ ವಿಜಯದ ವಿಶಾಲ ಸತ್ಯವೇದದ ವಿಷಯಕ್ಕೆ ಸಂಪರ್ಕ ಹೊಂದಿದೆ. ನೆನಪಿಡಬೇಕಾದ ವಿಷಯಗಳು. ಬಾಬೆಲ್ ಎಂಬ ಮಹಾನಗರಿ ದೇವರನ್ನು ವಿರೋಧಿಸುವ ಶಕ್ತಿಶಾಲಿ ಭ್ರಷ್ಟ ವ್ಯವಸ್ಥೆ ಮತ್ತು ನಗರದ ಸಾಂಕೇತಿಕ ನಿರೂಪಣೆ. ಐತಿಹಾಸಿಕವಾಗಿ ಬಾಬೆಲ್ ತನ್ನ ವಿಗ್ರಹಾರಾಧನೆ ಮತ್ತು ದೇವಜನರ ವಿರೋಧಕ್ಕೆ ಹೆಸರುವಾಸಿಯಾದ ನಗರವಾಗಿತ್ತು. ಜಾರಸ್ತ್ರೀಯ ತಾಯಿ. ಈ ಶೀರ್ಷಿಕೆಯು ಆತ್ಮಿಕ ವಿಶ್ವಾಸದ್ರೋಹ ಮತ್ತು ವಿಗ್ರಹಾರಾಧನೆಯ ಮೂಲವನ್ನು ಸೂಚಿಸುತ್ತದೆ. ಇದು ಇತರರನ್ನು ಇದೇ ರೀತಿಯ ಆಚರಣೆಗಳಿಗೆ ಕರೆದೊಯ್ಯುವ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಭೂಮಿಯ ಅಸಹ್ಯವಾದ ಕಾರ್ಯಗಳು ದೇವರ ಪವಿತ್ರತೆಗೆ ವಿರುದ್ಧವಾದ ಅಸಹ್ಯಕರ ಆಚರಣೆಗಳು ಮತ್ತು ಪಾಪಗಳನ್ನು ಸೂಚಿಸುತ್ತದೆ. ಇವು ಹೆಚ್ಚಾಗಿ ವಿಗ್ರಹಾರಾಧನೆ ಮತ್ತು ನೈತಿಕ ಭ್ರಷ್ಟಾಚಾರದೊಂದಿಗೆ ಸಂಬಂಧಿಸಿದೆ. ಪ್ರಮುಖ ಬೋಧನಾ ಅಂಶಗಳು. ಆತ್ಮಿಕ ವ್ಯಭಿಚಾರವನ್ನು ಅರ್ಥ ಮಾಡಿಕೊಳ್ಳುವುದು. ಬಾಬೆಲನ್ನು ಜಾರಸ್ತ್ರೀಯ ತಾಯಿ ಎಂದು ಕರೆಯುವಂತೆಯೇ ನಂಬಿಕೆಯು ಆತ್ಮಿಕ ವಿಶ್ವಾಸ ದ್ರೋಹದ ಅಪಾಯವನ್ನು ಗುರುತಿಸಬೇಕು. ಇದು ವಿಗ್ರಹಾರಾಧನೆ ಅಥವಾ ದೇವರಿಗಿಂತ ಯಾವುದನ್ನಾದರೂ ಆದ್ಯತೆ ನೀಡುವುದು ಎಂದು ಪ್ರಕಟವಾಗುತ್ತದೆ. ಆಧುನಿಕ ಬಾಬೆಲನ್ನು ಗುರುತಿಸುವುದು. ಇಂದಿನ ಜಗತ್ತಲ್ಲಿ ದೇವರ ಸತ್ಯವನ್ನು ವಿರೋಧಿಸುವ ವ್ಯವಸ್ಥೆಗಳು ಅಥವಾ ಸಿದ್ಧಾಂತಗಳನ್ನು ಆಧುನಿಕ ದಿನದ ಬಾಬೆಲಾಗಿ ಕಾಣಬಹುದು. ಕ್ರೈಸ್ತರು ಈ ಪ್ರಭಾವಗಳನ್ನು ವಿವೇಚಿಸಲು ಮತ್ತು ವಿರೋಧಿಸಲು ಕರೆಯಲ್ಪಟ್ಟಿದ್ದಾರೆ. ಪವಿತ್ರತೆಗೆ ಕರೆ. ಬಾಬೆಲಿಗೆ ಸಂಬಂಧಿಸಿದ ಅಸಹ್ಯಗಳು ದೇವರಿಗಾಗಿ ಪ್ರತ್ಯೇಕವಾದ ಜೀವನವನ್ನು ನಡೆಸುವ ಮಹತ್ವವನ್ನು ವಿಶ್ವಾಸಿಗಳಿಗೆ ನೆನಪಿಸುತ್ತವೆ. ಆತ್ಮಿಕ ರಾಜಿಗೆ ಕಾರಣವಾಗುವ ಅಭ್ಯಾಸಗಳನ್ನು ತಪ್ಪಿಸುತ್ತವೆ. ದೇವರ ನ್ಯಾಯದ ಭರವಸೆ. ದೇವರು ಅಂತಿಮವಾಗಿ ತನ್ನನ್ನು ವಿರೋಧಿಸುವ ಎಲ್ಲಾ ವ್ಯವಸ್ಥೆಗಳನ್ನು ನಿರ್ಣಯಿಸುತ್ತಾನೆ ಮತ್ತು ನಾಶಪಡಿಸಿ ಮಾಡುತ್ತಾನೆ. ನಂಬಿಗಸ್ತರಾಗಿ ಉಳಿಯಲು ಭರವಸೆ ಮತ್ತು ಪ್ರೋತ್ಸಾಹವನ್ನು ಒದಗಿಸುತ್ತಾನೆ ಎಂದು ಪ್ರಕಟಣೆಯು ನಮಗೆ ಭರವಸೆ ನೀಡುತ್ತದೆ. ದೇವರ ಮಾತುಗಳು ನೆರವೇರುವವರೆಗೆ. ಪ್ರಕಟಣೆ 17:15-18 ವಾಕ್ಯ. ಇನ್ನೂ ಆ ದೇವದೂತನು ನನಗೆ ಹೇಳಿದ್ದು, ಆ ಜಾರಸ್ತ್ರೀಯು ವಾಸಿಸಿರುವ ನೀರುಗಳನ್ನು ಕಂಡಿಯಲ್ಲ, ಅವು ಪ್ರಜೆ, ಸಮೂಹ, ಜನ, ಭಾಷೆಗಳನ್ನು ಸೂಚಿಸುತ್ತವೆ. ಇದಲ್ಲದೆ 10 ಕೊಂಬುಗಳನ್ನು ಮೃಗವನ್ನು ಕಂಡಿಯಲ್ಲ, ಇವುಗಳಿಂದ ಸೂಚಿತರಾದವರು ಆ ಜಾರಸ್ತ್ರೀಯನ್ನು ದ್ವೇಷಿಸಿ ಅವಳನ್ನು ಗತಿಗೆಟ್ಟವಳನ್ನಾಗಿಯೂ ಬಟ್ಟೆ ಇಲ್ಲದವಳನ್ನಾಗಿಯೂ ಮಾಡಿ ಅವಳ ಮಾಂಸವನ್ನು ತಿಂದು ಅವಳನ್ನು ಬೆಂಕಿಯಿಂದ ಸುಟ್ಟು ಬಿಡುವರು. ಯಾಕಂದರೆ ಅವರು ದೇವರ ಅಭಿಪ್ರಾಯವನ್ನು ನೆರವೇರಿಸುವುದಕ್ಕೂ ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ತಮ್ಮ ರಾಜ್ಯವನ್ನು ಮೃಗಕ್ಕೆ ಕೊಡುವುದಕ್ಕೂ ದೇವರು ತನ್ನ ವಚನವು ನೆರವೇರುವ ತನಕ ಅವರ ಹೃದಯಗಳನ್ನು ಪ್ರೇರಿಸಿದನು. ನೀನು ಕಂಡ ಆ ಸ್ತ್ರೀಯು ಭೂರಾಜರ ಮೇಲೆ ಅಧಿಕಾರ ಹೊಂದಿರುವ ಮಹಾನಗರಿಯೇ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ.